ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ನೈಚಲಿಗೆ ನೈಚಲಿಗೆ ಒಡೆದು ಒರೆಸಿ ಒಡೆದು ಒರೆಸಿ.
ಸ್ನೇಹಿತರೆ, ಇವತ್ತೇನು ಕೇಂದ್ರದ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾರವರು ಇತ್ತೀಚೆಗೆ ಕೇಂದ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಕೇವಲವಾಗಿ ಮಾತನಾಡಿದ್ದಾರೆ. ಅದೇನಪ್ಪ ಅಂದರೆ, ಅಂಬೇಡ್ಕರ್ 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 ಅಂತ ಯಾವಾಗಲೂ ಹೇಳ್ತಾ ಇದ್ದೀರಲ್ಲ, ಅದನ್ನೇ ದೇವರನ್ನು ನೆನೆಸಿದ್ರೆ ನೀವು 7 ಸಲ ಸ್ವರ್ಗಕ್ಕೆ ಹೋಗಿ ಬರ್ತಿದ್ರಿ ಅಂತ. ನಾವು ಯೋಚನೆ ಮಾಡಬೇಕಾಗಿದೆ, ಇವತ್ತು ನಾವೆಲ್ಲ ಎಲ್ಲಿದ್ದೇವೆ ಅಂತ. ಇವತ್ತು ಆಧುನಿಕ ಯುಗ ಅಂತ ಇಡೀ ದೇಶದಲ್ಲಿ ಎಲ್ಲ ಕಡೆಯೂ ಕೂಡ ಏನು ನಡೆದರೆ ಕೂಡ 2 ನಿಮಿಷ ಅಥವಾ 5 ನಿಮಿಷದೊಳಗಡೆ ಪ್ರಪಂಚದಲ್ಲಿ ಏನು ನಡೀತಾ ಇದೆ ಅನ್ನೋದು ನಾವು ತಿಳ್ಕೊಳ್ಳೋವಂಥ ಒಂದು ಆಧುನಿಕ ಯುಗದಲ್ಲಿ ನಾವು ಬದುಕ್ತಾ ಇದ್ದೇವೆ. ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಸರ್ಕಾರಗಳು ನಮ್ಮನ್ನು ಮತ್ತೆ ಹಿಂದಕ್ಕೆ ತಳ್ಳುವಂಥ ಕೆಲಸ ಮಾಡ್ತಾ ಇದ್ದೇವೆ. ಏನು ದೇವರು ಮತ್ತು ದೈವ ಅನ್ನೋದನ್ನು ಜನಗಳಿಗೆ ತೋರಿಸಿ ನಮ್ಮನ್ನೆಲ್ಲ ಕೂಡ ವಾಪಸ್ಸು ಬ್ಯಾಕ್ ಟು ಪೆವಿಲಿಯನ್ ಅನ್ನೋ ಥರ ವಾಪಸ್ ಕಳಿಸ್ತಾ ಇದ್ದಾರೆ. ಆ ನಿಟ್ಟಲ್ಲಿ ನಾವು ಯೋಚನೆ ಮಾಡಬೇಕಾಗಿದೆ, ನಮ್ಮನ್ನು ಆಳ್ತಾ ಇರುವಂಥವ್ರು ಯಾರು, ಏನು ಅವರ ಹಿನ್ನೆಲೆ ಏನು ಅಂತ. ಈ ದೇಶವನ್ನು ಆಳ್ತಾ ಇರ್ತಕ್ಕಂಥ ಪ್ರಧಾನಿಗಳಾಗಲಿ ಮತ್ತು ಗೃಹಮಂತ್ರಿಗಳಾಗಲಿ ಆತನ ಹಿನ್ನೆಲೆಯನ್ನು ನಾವು ಒಂದ್ಸಲಿ ನೋಡಬೇಕಾಗಿದೆ. ಈತನು ಗುಜರಾತಿಂದ ಬಂದಂಥ ಒಬ್ಬ ಶಾ ವಂಶಸ್ಥ, ಈತ ಗುಜರಿ ವ್ಯಾಪಾರ ಮಾಡ್ಕೊಂಡಿದ್ದಂಥ ಒಬ್ಬ ವ್ಯಕ್ತಿ. ಈತ ಗುಜರಾತಲ್ಲಿ ಗಡಿಪಾರಾಗ್ತಾನೆ, ರೌಡಿ ಶೀಟ್ರು ಮತ್ತು ಮರ್ಡರ್ ಕೇಸಲ್ಲಿ ಈತ ಗಡಿಪಾರಾಗಿರ್ತಾನೆ. ಇಂಥವನಿಗೆ ಗತಿ ಇಲ್ಲದೆ ಇಡೀ ದೇಶದ ಜನ ಗೃಹಮಂತ್ರಿ ಸ್ಥಾನ ಕೊಟ್ಟಿದ್ದಾರೆ ಅಂದರೆ ನಾಚಿಕೆ ಆಗುತ್ತೆ. ಒಬ್ಬ ಗಡೀಪಾರಾದಂಥ ವ್ಯಕ್ತಿ ಇವತ್ತು ಕೇಂದ್ರದಲ್ಲಿ ಗೃಹಮಂತ್ರಿ ಆಗಿದ್ದಾನೆ ಅಂತಂದರೆ ಇಡೀ ದೇಶ ತಲೆ ತಗ್ಗಿಸುವಂಥ ವಾತಾವರಣ ನಿರ್ಮಾಣ ಆಗುತ್ತೆ.
ರೌಡಿ ಇವತ್ತು ನಮ್ಮನ್ನೆಲ್ಲ ಕೂಡ ಒಂದು ರೀತಿಯಲ್ಲಿ ಕೇವಲವಾಗಿ, ಅದು ಬಾಬಾ ಸಾಹೇಬರಂದರೆ ಏನು ಅನ್ನೋದನ್ನು ನಾವು ನೆನೆಸ್ಕೋಬೇಕಾಗಿದೆ. ಈ ದೇಶದ ದಲಿತರು, ಹಿಂದುಳಿದವರು, ನಾವೆಲ್ಲ ಕೂಡ ಅಲ್ಪಸಂಖ್ಯಾತರು. ನಾವು ಇವತ್ತು ಬಾಬಾ ಸಾಹೇಬರಿಂದಾಗಿ ನಾವು ಎದೆ ಎತ್ಕೊಂಡು ಬದುಕ್ತಾ ಇದ್ದೇವೆ. ಬಾಬಾ ಸಾಹೇಬರಿಂದ ವಿದ್ಯೆ ಕಲ್ತಿದ್ದೇವೆ, ಬಾಬಾ ಸಾಹೇಬರಿಂದ ಸಾರ್ವಜನಿಕ ಸ್ಥಳದಲ್ಲಿ ನೀರು ಕುಡಿತಾ ಇದ್ದೇವೆ. ಬಾಬಾ ಸಾಹೇಬರಿಂದಾಗಿ ನಾವಿವತ್ತು ಏನು ಚಿಪ್ ಕಟ್ಕೊಂಡು ಮುಂದೆ ಚಿಪ್ಪಲ್ಲಿ ಎಂಜಲುಗಿಬೇಕಾಗಿತ್ತು, ಇವತ್ತು ನೆಮ್ಮದಿಯಾಗಿ ರಸ್ತೆಯಲ್ಲಿ ನಾವು ಎಲ್ಲಿ ಬೇಕಾದ್ರೆ ಎಂಜಲುಗಿತಾ ಇದ್ವಿ. ಅಷ್ಟೇ ಅಲ್ಲ, 5 ವರ್ಷಕ್ಕೆ ಒಂದು ಸಲ ಚುನಾವಣೆ ಬರ್ತಾ ಇದೆ ಅಲ್ಲ, ಆ ಓಟಿನ ಹಕ್ಕನ್ನು ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ನಾವು ಅದನ್ನು ಓಟಿನ ಹಕ್ಕನ್ನು ಎಂಡಾಗೆ, ಬಾಡಿಗೆ ಅಥವಾ ಅವರು ಕೊಡೋವಂಥ 1,000 ರೂಪಾಯಿ ದುಡ್ಡಿಗೆ ನಮ್ಮ ಓಟನ್ನು ಮಾರ್ಕೊಳ್ಳೋದ್ರಿಂದ ಈ ಥರದ ರೌಡಿ ಶೀಟರ್ಗಳು, ಗಡಿಪಾರಾದಂಥವ್ರು ಇಡೀ ದೇಶವನ್ನು ಆಳ್ತಾ ಇದ್ದಾರೆ. ಈ ನಿಟ್ಟಲ್ಲಿ ನಾವು ಇಡೀ ದೇಶದಲ್ಲಿ ನೀವು ಇತ್ತೀಚೆಗೆ ನೋಡಿ, ಹರಿಯಾಣದಲ್ಲಿ ಒಂದು ಇದನ್ನು ನೋಡಿದ್ವು, ಉದ್ಯೋಗಕ್ಕಾಗಿ ಏನು ಕಾಲಾಗಿತ್ತು, ಸುಮಾರು 6,000 ಜನ ಪೋಸ್ಟ್ ಗ್ರಾಜ್ಯುಯೇಟ್ಗಳು ಗುಡಿಸೋ ಕೆಲಸಕ್ಕೆ ಅರ್ಜಿ ಹಾಕಿದ್ದಾರೆ ಅಂತಂದರೆ 40,000 ಗ್ರಾಜ್ಯುಯೇಟ್ಗಳು ಉದ್ಯೋಗ ಇಲ್ಲದೆ ಇವತ್ತು ಕಸ ಗುಡಿಸೋ ಕೆಲಸಕ್ಕೆ ಅರ್ಜಿ ಹಾಕಿದ್ದಾರೆ. 6,000 ಪೋಸ್ಟ್ ಗ್ರಾಜ್ಯುಯೇಟ್ಗಳು ಉದ್ಯೋಗ ಇಲ್ಲದೆ ಸಾಯ್ತಾ ಇದ್ದಾರೆ ಜನ. ನಮ್ಮ ಕೇಂದ್ರ ಸರ್ಕಾರಕ್ಕೆ ಇದ್ಯಾವುದು ಕೂಡ ನಾವು ಉದ್ಯೋಗವನ್ನು ಕೇಳಬಾರ್ದು. ಅವ್ರು ಏನಿದ್ರು ನಮ್ಮನ್ನು ನೀವು ರಾಮ ದೇವಸ್ಥಾನ ಕಟ್ಟಿ ಪೂಜೆ ಮಾಡಿ ಇಷ್ಟಿದ್ರೆ ಸಾಕು, ಇಡೀ ದೇಶ ಮುಂದಕ್ಕೆ ಬರ್ತದೆ. ಅಥವಾ ನೀವು ಸ್ವರ್ಗಕ್ಕೆ ಕೊಂಡೋಗಿ ಒಂದೇ ಸಲ ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳೋ ಬದಲು ನೀವು ದೇವರ ಹೆಸರು ಹೇಳಿದ್ರೆ ಸ್ವರ್ಗಕ್ಕೆ ಕೊಂಡೋಗಿ ಇಡೀ ಎಲ್ಲ ನಮ್ಗೆ ಸಿಕ್ಬಿಡ್ತದೆ ಅಂತ. ಆದ್ದರಿಂದ ಇಂಥ ಒಬ್ಬ ಕೆಟ್ಟ ಸಂಸ್ಕೃತಿಯ ಗಡೀಪಾರಾದಂಥ ರೌಡಿ ಶೀಟರು ಈ ದೇಶದ ಪ್ರಧಾನಿಯಾಗಿದ್ದಾನೆ. ಈ ಕೂಡಲೇ ಅವನ್ನ ಸಂಪುಟದಿಂದ ವಜಾ ಮಾಡಬೇಕು. ಈತ ಒಬ್ಬ ನಾಲಾಯಕ ಗೃಹ ಮಂತ್ರಿ, ರೌಡಿ ಶೀಟರು, ಗಡೀಪಾರಾದಂಥ ವ್ಯಕ್ತಿ. ಈ ನಿಟ್ಟಲ್ಲಿ ಇವತ್ತು ಏನು ಭೀಮ ಸಂಘಟನೆಗಳ ಎಲ್ಲ ಅನೇಕ ಗೆಳೆಯರು ಇವತ್ತು ನಮ್ಮ ಮದುವೆ ಆಗ್ಬೋದು, ನಮ್ಮ ವೆಂಕಟೇಶ್ ಆಗ್ಬೋದು, ನಮ್ಮ ಸಂಪತ್ತು ಆಗ್ಬೋದು, ಈ ಥರದ ಅನೇಕ ನಮ್ಮ ಮೂರ್ತಿ ಭೀಮು ಮೂರ್ತಿ ಅವರು ಕೂಡ ಬಂದಿದ್ದಾರೆ ಟ್ಯಾನಿ ರೋಡಿಂದ, ಬಿಡುಗಡೆ ಚಿರತೆಗಳಿಂದ. ನಾವೆಲ್ಲ ಸೇರ್ಕೊಂಡು ಇವತ್ತು ಈ ಒಂದು ಘಟನೆಯನ್ನು ಖಂಡಿಸ್ತಾ ಇಲ್ಲಿ ಸೇರಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗೆಳೆಯರಿಗೂ ಕೂಡ ನಾನು ಭೀಮ ಸಂಘಟನೆಗಳ ವತಿಯಿಂದ ಸ್ವಾಗತ ಕೋರ್ತಾ ಈಗ ನಮ್ಮ ವೆಂಕಟೇಶಣ್ಣ ಅಥವಾ ಮದುವೆ ಅವರು ಇದರ ಬಗ್ಗೆ ಮಾತಾಡ್ತಾರೆ.
ಸಂವಿಧಾನದ ಅನುಚ್ಛೇದಗಳನ್ನ ಅನುಷ್ಠಾನ ಮಾಡ್ತೀವಿ ಅಂತಲೇ ಓಟ್ ಹಾಕ್ಸ್ಕೊಂಡು ಅಧಿಕಾರಕ್ಕೆ ಬರುವಂಥ ಸರ್ಕಾರಗಳು. ಇವ್ರ ಕೆಲಸ ಏನಾಗಬೇಕು ಅಂದರೆ, ಸಂವಿಧಾನದಲ್ಲಿ ಯಾವ್ಯಾವ ಸಮಾಜಕ್ಕೆ ಯಾವ್ಯಾವ ರೀತಿಯ ಹಕ್ಕುಗಳಿದ್ದಾವೆ, ಅವನ್ನ ಹೆಂಗೆ ನಾವು ಅವ್ರಿಗೆ ಸಂಪೂರ್ಣವಾಗಿ ಜಾರಿಗೊಳಿಸೋದು ಹೆಂಗೆ ಅಂತೇಳಿ ಚರ್ಚೆ ಮಾಡಬೇಕಾದಂಥ ವಿಷಯ ಸಂಸತ್ ಭವನ. ಆದರೆ ಇಲ್ಲಿರುವಂಥ BJP ಬೆಂಬಲಿತ ಪಕ್ಷಗಳು ಮಾಡ್ತಿರೋ ಕೆಲಸ ಏನಪ್ಪ ಅಂದರೆ, ನೀವು ಸಂವಿಧಾನದ ಹಕ್ಕುಗಳನ್ನ ಕೇಳಬೇಡಿ, ಸಂವಿಧಾನದಲ್ಲಿರುವಂಥ ನಿಮ್ಮ ಅಭಿವೃದ್ಧಿ ಬಗ್ಗೆ ಕೇಳಬೇಡಿ, ನೀವು 7 ಸಾರಿ ದೇವರ ಹೆಸರು ಹೇಳಿ ನೀವು ಸ್ವರ್ಗಕ್ಕೆ ಹೋಗಿ ಮತ್ತೆ ಇನ್ನೊಂದು ಸಾರಿ ಹುಡ್ತೀರಾ ಅಂತ ಹೇಳೋ ಅಂಥ ಒಂದು ಮನುಸಂಸ್ಕೃತಿನ ಪಾರ್ಲಿಮೆಂಟಲ್ಲಿ ಮಾತಾಡ್ತಾ ಇದ್ದಾರೆ ಅಂದರೆ ಇವರಿಗೆ ನಾಚಿಕೆ ಆಗಬೇಕು. ಹೋಮ್ ಮಿನಿಸ್ಟರ್ ಆದಂಥ ವ್ಯಕ್ತಿ ಮಾತಾಡಬೇಕಾದಂಥ ವಿಷಯ ಈ ದೇಶದಲ್ಲಿ ಪ್ರತಿ ರಾಜ್ಯದಲ್ಲಿ SC ST ಅವ್ರ ಮೇಲೆ ನಡೀತಾ ಇರೋಂಥ ದೌರ್ಜನ್ಯಗಳ ಬಗ್ಗೆ ಇರ್ಬೋದು, ಅಥವಾ ಅಲ್ಪಸಂಖ್ಯಾತರು ಹಿಂದುಳಿದವ್ರ ಮೇಲೆ ನಡೀತಾ ಇರೋಂಥ ದೌರ್ಜನ್ಯಗಳನ್ನ ಯಾವ ರೀತಿ ತಡೆಗಟ್ಟಬೇಕು, ಯಾವ ರೀತಿ ಅದಕ್ಕೆ ರಕ್ಷಣೆ ಕೊಡಬೇಕು ಅಂತ ಮಾತಾಡಬೇಕಾದಂಥ ಹೋಮ್ ಮಿನಿಸ್ಟ್ರು ನೀವು ಸ್ವರ್ಗಕ್ಕೆ ಹೋಗ್ರಿ, ನೀವು ನರಕಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ ಮಾತಾಡ್ತಾರೆ ಅಂದರೆ ಇದೊಂದು ನಾಚಿಕೆಗೇಡಿನ ಸರ್ಕಾರ. ಇದನ್ನು ಬುಡದ ಸಮೇತ ಕಿತ್ತಾಕುವಂಥ ಕೆಲಸ ದಲಿತ ಸಮುದಾಯ, ಅಲ್ಪಸಂಖ್ಯಾತರು, ಹಿಂದುಳಿದವರು ಮುಂದಿನ ಸರ್ಕಾರದಲ್ಲಿ ಇದು ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ಆಳುವ ಸರ್ಕಾರ ಆಗದಿಲ್ದಿರೋ ಥರದಲ್ಲಿ ಜನ ಜಾಗೃತರಾಗಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಬೇಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಾ ಇರೋದು, ಒಂದು ಮನೆ ಬೇಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಾ ಇರೋದು, ನಮಗೊಂದು ನ್ಯಾಯ ಬೇಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಾ ಇರೋದು, ನಮಗೊಂದು ನ್ಯಾಯ ಬೇಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡೋದು, ಒಂದು ಭೂಮಿ ಬೇಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಾ ಇರೋದು. ಯಾವ ದೇವರು ಕೊಡ್ತಾ ಇಲ್ಲ, ಯಾವ ಅಮಿತ್ ಶಾನು ಕೊಡ್ತಾ ಇಲ್ಲ. ಅವನಿಗೆ ಒಂದು ಅಯೋಗ್ಯ. ಹೇಳಿ ಧಿಕ್ಕಾರ ಅಮಿತ್ ಶಾನಿಗೆ.
ನಾವು ನಿಮ್ಗೆ ಏನ್ ಹೇಳ್ತೀವಿ ಅಂತಂದ್ರೆ, ನೀವು ಒಂದಷ್ಟು ಜನರಲ್ ಆಗಿ ಪುಸ್ತಕಗಳು ಓದ್ಕೋಬೇಕು. ಇರ್ತಾರೆ, ಇಡೀ ದೇಶದ ಜನರ ಪರವಾಗಿ ಇದ್ದಾರೆ. ಇಡೀ ಜನಕ್ಕೆ, ಭಾರತ ದೇಶಕ್ಕೆ ಸಂವಿಧಾನ ಬರ್ಕೊಟ್ಟಂತವರು.